ಇತ್ತೀಚೆಗಷ್ಟೇ ಹೊಸಕೋಟೆ ತಾಲೂಕು ಕುರುಬರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಬಿಎಂಆರ್ಡಿಎ ರಾಮಾಂಜಿನಿ ಅವರನ್ನು ಹೊಸಕೋಟೆ ಟೌನ್ ಬಿಜೆಪಿ ಮಹಿಳಾ ಮೋರ್ಚಾ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಹೊಸಕೋಟೆ ನಗರದ ಕುರುಬರ ಸಂಘದ ಕಚೇರಿಗೆ ತೆರಳುವುದರ ಮೂಲಕ ಹೊಸಕೋಟೆ ಟೌನ್ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾದಂತಹ ಯಶೋಧ ಅವರ ನೇತೃತ್ವದಲ್ಲಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಕೂಡ ಹಾಜರಿದ್ದು, ನೂತನ ಅಧ್ಯಕ್ಷರಾದಂತಹ ರಾಮಾಂಜಿನಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ಟೌನ್ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಯಶೋಧಾರವರು ಮಾತನಾಡಿ, ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ರಾಮಾಂಜಿನಿ ಅಣ್ಣನವರಿಂದ ಮುಂದಿನ ದಿನಗಳಲ್ಲಿ ಸಂಘದ ಹಾಗೂ ಸಮುದಾಯದ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆಯನ್ನು ನೀಡಲಿ ಎಂದು ಶುಭವನ್ನು ಸಹ ಹಾರೈಸಿದರು.
ನಮಸ್ಕಾರ, ನನ್ನ ಹೆಸರು ಯಶೋಧ ಅಂತ. ಕುರುಬ ಸಂಘದ ರಾಮಾಂಜನೇಯವರು ಅಧ್ಯಕ್ಷರಾಗಿದ್ದಾರೆ ನೂತನವಾಗಿ. ಅವರಿಗೆ ಶುಭ ಕೋರೋರು ಬಂದವರು ನಾವು ಮಹಿಳಾ ಮೋರ್ಚಾ, ಟೌನ್ ಮಹಿಳಾ ಮೋರ್ಚಾ ಟೀಮಿಂದ ಬಂದು ಶುಭ ಕೋರುತ್ತೇವೆ. ಅವರು ಕುರುಬ ಸಂಘನ ಅಭಿವೃದ್ಧಿ ಮಾಡಲಿ, ಎಲ್ಲರ ಆಶೀರ್ವಾದ ಅವ್ರಿಗೂ ಇರಲಿ, ಎಲ್ಲ ಬೆಂಬಲನೂ ಅವ್ರಿಗೂ ಇರಲಿ, ಜೈವಾಗಲಿ ಅಂತ ನಾವು ಆಸತ್ತೆ. ಎಲ್ಲರ ಆಶೀರ್ವಾದನೂ ಬೇಕೇ ಬೇಕು. ಒಬ್ಬರೇ ಇಂದ ಏನು ಸಾಧಿಸೋಕ್ಕಾಗಲ್ಲ. ಎಲ್ಲರೂ ಚಪ್ಪಾಳೆ ಹಾಕಿದ್ರೇನೆ ಅವರು ಸಾಧಿಸೋಕ್ಕಾಗೋದು ಅಂತ ಎಲ್ಲರೂ
ಎಲ್ಲರ ಪರವಾಗಿ ಶುಭ ಹಾರೈಸ್ತೀನಿ.
ಎಲ್ಲರ ಪರವಾಗೂ ಶುಭ ಹಾರೈಸುತ್ತೇವೆ.
ಈ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಯಶೋದಮ್ಮ ಮತ್ತು ಅವರ ಸ್ನೇಹಿತರಾದ ಎಲ್ಲರೂ ಬಂದು ಈ ನಮಗೆ ಸನ್ಮಾನ ಮಾಡಿದ್ದಾರೆ. ಅವ್ರ ಸನ್ಮಾನಕ್ಕೆ ನಾವು ಋಣಿಯಾಗಿರ್ತೇವೆ. ಏನೇ ಇರಲಿ, ನಮ್ಮ ಹೆಣ್ಮಕ್ಕಳ ಒಂದು ಇದಕ್ಕೆ ಅಭಿವೃದ್ಧಿಗೆ ನಾವು ಅವ್ರ ಜೊತೆ ಕೈಜೋಡಿಸ್ತೀವಿ ಅಂತ ಹೇಳ್ತಾ ನಮ್ಮ ಒಂದು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.